ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕೆಲವೊಬ್ಬರ ನೆನಪುಗಳೇ ಹಾಗೆ ನಮ್ಮನ್ನ ಬಿಟ್ಟು ಹೋಗಿ ಎಷ್ಟೇ ದಿನ ಆದರೂ ಅವರನ್ನ ಮರೆಯೋದಿಕ್ಕಾಗಲ್ಲ. ಕರುನಾಡ ರತ್ನ ಪುನೀತ್ ರಾಜ್ಕುಮಾರ್ ನಮ್ಮ ನಿಮ್ಮನ್ನೆಲ್ಲ ಬಿಟ್ಟು ಅಗಲಿ ಮೂರು ವರ್ಷ ಆಗೋಯ್ತು. ಆದರೂ ಕೂಡ ಅಪ್ಪು ಇಲ್ಲ ಅನ್ನೋದನ್ನ ಊಹಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಅಪ್ಪುರನ್ನ ತೆರೆ ಮೇಲೆ ನೋಡಿದಾಗಲೇ ಕಣ್ಗಳು ತುಂಬಿಕೊಳ್ತವೆ. ಅಷ್ಟರ ಮಟ್ಟಿಗೆ ಅಪ್ಪು ಇನ್ನೂ ನಮ್ಮನ್ನೆಲ್ಲ ಕಾಡ್ತಾ ಇದ್ದಾರೆ. ಇಂಥವರಲ್ಲಿ ನಿರೂಪಕಿ aparna ಕೂಡ ಒಬ್ರು. aparna ಸಾವನ್ನಪ್ಪಿ ಎರಡು ತಿಂಗಳು ಆಗ್ತಾ ಬಂತು. ಆದ್ರೆ ಅವರು ಸತ್ತಿದ್ದಾರೆ ಅನ್ನೋದನ್ನ ಎಂದಿಗೂ ನಂಬೋದಕ್ಕೆ ಆಗ್ತಾ ಇಲ್ಲ. ಬರೋಬ್ಬರಿ ಎರಡು ವರ್ಷಗಳ ಕಾಲ ತನ್ನೆಲ್ಲ ನೋವುಗಳನ್ನ ನುಂಗ್ಕೊಂಡು ಸದಾ ನಗು ಮುಖದಲ್ಲಿ ಪ್ರತ್ಯಕ್ಷ ಆಗ್ತಾ ಇದ್ದ aparna ಅದೆಷ್ಟೋ ನೆನಪುಗಳನ್ನ ಬಿಟ್ಟು ಹೋಗಿದ್ದಾರೆ. ಸಾಯ್ತೀನಿ ಅನ್ನೋದು aparnaಗೆ ಮೊದಲೇ ಗೊತ್ತಿತ್ತು. ಇವತ್ತು ಪ್ರಾಣ ಹೋಗುತ್ತೋ ನಾಳೆ ಹೋಗುತ್ತೋ ಅನ್ನೋದು ಸಹ ಅವರಿಗೆ ಗೊತ್ತಿತ್ತು. aparna ಬದುಕಿದ್ದ ಕೊನೆ ವಾರದಲ್ಲಿ ಒಂದು ನೋವು ಅವರನ್ನ ತುಂಬಾ ಕಾಡ್ತಿತ್ತಂತೆ. ನಾನು ಸತ್ತ ಮೇಲೆ ನನ್ನಣ್ಣನ ಸ್ಥಿತಿ ಹೇಗೆ ಅನ್ನೋ ಯೋಚನೆಯಲ್ಲೇ ಕೊನೆಯುಸಿರೆಳೆದ್ರಂತೆ. ಹಾಗಾದ್ರೆ aparna ಅವರ ಅಣ್ಣ ಯಾರು? ಅವರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ತಿದ್ದಿದ್ಯಾಕೆ? ಅಣ್ಣನನ್ನ ಪದೇ ಪದೇ ನೆನಪು ಮಾಡ್ಕೊಳ್ತಾ ಇದ್ದಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, aparnaಗೆ ಅವರ ಅಣ್ಣ ಚೈತನ್ಯ ಅಂದ್ರೆ ಜೀವ, aparnaಗೆ ಅಣ್ಣ ಅಂದ್ರೆ ಪ್ರಾಣ. ಇವರ ಅಣ್ಣ ಕೂಡ ತಂಗಿ ಮೇಲೆ ಜೀವನ ಇಟ್ಕೊಂಡಿದ್ರು. ಈಗಿನ ಕಾಲದಲ್ಲಿ ಇಷ್ಟು ವರ್ಷ ಆದ್ರೂ ಅಣ್ಣ ತಂಗಿ ಅಷ್ಟೊಂದು ಅನ್ಯೋನ್ಯವಾಗಿದ್ರು ಅಂದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಮದುವೆ ಮಾಡ್ಕೊಟ್ಟ ಮೇಲೆ ಅವರವರ ಬದುಕು ಅವರಿಗೆ ಅನ್ನೋರೇ ಹೆಚ್ಚು. aparnaಗೆ ಅರವತ್ತು ವರ್ಷ ಆಗ್ತಾ ಬಂದಿತ್ತು ಅಂದ್ರೆ ಅವರ ಅಣ್ಣನಿಗೆ ಅರವತ್ತು ವರ್ಷ ದಾಟಿರಬಹುದು. ಈ ವಯಸ್ಸಲ್ಲೂ ಅಣ್ಣ ತಂಗಿ ಎಷ್ಟೊಂದು ಅನ್ಯೋನ್ಯವಾಗಿದ್ರು ಅಂದ್ರೆ ಅದನ್ನ ಹತ್ತಿರದಿಂದ ನೋಡ್ದವರಿಗೆ ಗೊತ್ತು. ತಂಗಿಯನ್ನ ಕಣ್ಣಲ್ಲಿ ಕಣ್ಣಾಗಿ ಕಾಣ್ತಾ ಇದ್ದ ಅಣ್ಣನಿಗೆ aparnaಗೆ ಇಂತಹದೊಂದು ಕಾಯಿಲೆ ಇದೆ ಅನ್ನೋದನ್ನ ಅವರ ಅಣ್ಣನ ಬಳಿ ಹಲವು ದಿನಗಳ ಕಾಲ ಹೇಳೇ ಇರ್ಲಿಲ್ವಂತೆ. ತನ್ನ ತಂಗಿಗೆ ಹೀಗಾಯ್ತಲ್ಲ ಅಂತ ಗೊತ್ತಾದ್ರೆ ದೊಡ್ಡ ಶಾಕ್ ಆಗಬಹುದು ಅಂತ ಒಂದಿಷ್ಟು ಕಾಲ ಎಲ್ಲ ವಿಷಯವನ್ನ ಮುಚ್ಚಿಟ್ಟಿದ್ರು. ಕೊನೆಗೊಂದು ದಿನ aparnaಗೆ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಕಣ್ಣೀರ ಕಟ್ಟಿಯೇ ಒಡೆದು ಹೋಗಿತ್ತಂತೆ. ನನ್ನ ತಂಗಿ ಯಾರಿಗೇನ್ ಅನ್ಯಾಯ ಮಾಡಿದ್ಲು, ದೇವ್ರು ಯಾಕೆ ಅವಳ ಬಾಳಲ್ಲೇ ಯಾಕಿಷ್ಟು ಮೋಸ ಮಾಡ್ತಿದ್ದಾನೆ ಅಂತ ತುಂಬಾ ಕಣ್ಣೀರು ಸುರಿಸಿದ್ರು. ಆತ್ಮೀಯರೇ, aparna ಅವರ ಅಣ್ಣ ಕೂಡ ಅನಾರೋಗ್ಯಕ್ಕೀಡಾಗಿದ್ದಾರೆ. aparna ಅವರ ಹಿರಿಯ ಅಣ್ಣ ಸಾಫ್ಟ್ವೇರ್ ಇಂಜಿನಿಯರ್. ಬದುಕಲ್ಲಿ ಆಸ್ತಿ ಹಣ ಅಂತಸ್ತಿಗೇನು ಕೊರತೆ ಇರಲಿಲ್ಲ. ಆದ್ರೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇತ್ತು. ಹೀಗಾಗಿಯೇ ಅಣ್ಣನ ಬಗ್ಗೆ aparna ಸದಾ ಯೋಚನೆ ಮಾಡ್ತಿದ್ರು. ನಾನು ಹೋದ್ಮೇಲೆ ನನ್ನಣ್ಣ ಹೇಗಿರ್ತಾರೋ, ಅವರು ಮುಂದೆ ಹೇಗ್ ದಿನ ಕಳೀತಾರೋ ಅನ್ನೋ ಯೋಚನೆಯಲ್ಲೇ ಇರ್ತಿದ್ರಂತೆ. ಹೀಗಾಗಿಯೇ aparna ತಮ್ಮ ಮನೆ ಹತ್ತಿರಾನೇ ಅವರಿಗೊಂದು ಮನೆ ಮಾಡ್ಕೊಟ್ಟಿದ್ರಂತೆ. ಆ ಮನೆ ಮೇಲೆಯೇ ನರ್ಸ್ ಸಹ ಇದ್ರು. ಅವರೇ aparna ಅಣ್ಣನ ಆರೋಗ್ಯ ನೋಡ್ಕೊಳ್ತಿದ್ದಿದ್ದು. ಸದಾ aparna ಅವರಿಗೆ ಅಣ್ಣನ ಬಗ್ಗೆಯೇ ಚಿಂತೆಯಾಗಿತ್ತು. ತಮಗೆ ಕಿತ್ತು ತಿನ್ನೋ ಕಾಯಿಲೆ ಇದ್ರು ಅಣ್ಣನ ಮುಂದೆ ಯಾವತ್ತೂ ತಮ್ಮ ನೋವನ್ನ ತೋರ್ಸ್ಕೊಂಡಿರ್ಲಿಲ್ಲ.
ತಾನೆಲ್ಲಿ ಕಣ್ಣೀರು ಸುರಿಸಿದ್ರೆ ಅಣ್ಣ ಇನ್ನಷ್ಟು ವೀಕ್ ಆಗ್ತಾರೆ ಅಂತ ತುಂಬಾನೇ ಸ್ಟ್ರಾಂಗ್ ಆಗಿರ್ತಾ ಇದ್ರು. ಕೊನೆ ಕೊನೆಗಂತೂ ಬರೀ ಅಣ್ಣನ ಯೋಚನೆಯಲ್ಲೇ ಇರ್ತಿದ್ರಂತೆ. ಅಪರ್ಣಾರನ್ನ ನೋಡೋದಿಕ್ಕೆ ಹೋದ ಆಪ್ತರ ಬಳಿಯೂ ತಮ್ಮ ಅಣ್ಣನ ಬಗ್ಗೆ ಹೇಳ್ತಿದ್ರಂತೆ, ನಾನು ಹೋದ್ಮೇಲೆ ನಮ್ಮಣ್ಣ ಹೇಗಿರ್ತಾರೋ ಅಂತ. ನಿಜಕ್ಕೂ ಈ ಅಣ್ಣ ತಂಗಿಯ ಬಾಂಧವ್ಯದ ಬಗ್ಗೆ ಹೇಳ್ತಾ ಹೋದ್ರೇನೆ ನಮ್ಮ ಕಣ್ಣಾಲೆಗಳು ತುಂಬಿಕೊಳ್ತಿದೆ. ಆತ್ಮೀಯರೇ, aparna ಅದೆಷ್ಟು ಸ್ಟ್ರಾಂಗ್ ಆಗಿರ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀವಿ. ಬಹುಶಃ aparna ಅವರು ತಮ್ಮ ಕೊನೆಯ ದಿನಗಳನ್ನ ಎದುರು ನೋಡ್ತಾ ಇದ್ದ ಸಮಯ ಅನ್ಸುತ್ತೆ. ಆ ಹೊತ್ತಲ್ಲಿ aparna ಅವರ ಮನೆಗೆ ಹಿರಿಯ ಪತ್ರಕರ್ತ ಶ್ರೀಧರ ಮೂರ್ತಿಯವರು ಹೋಗಿದ್ರು. ಇವರಿಬ್ಬರು ಸಹ ಹಲವಾರು ಸ್ಟೇಜ್ ಪ್ರೋಗ್ರಾಂ ಕೊಟ್ಟಿದ್ರು. ಹೀಗಾಗಿಯೇ ಹಿಂದಿನ ದಿನಗಳನ್ನ ಕೆಲ ಕಾಲ ಮೆಲುಕು ಹಾಕಿದ್ರು. ಬಳಿಕ aparna ತುಂಬಾ ವೀಕ್ ಆಗಿದ್ದನ್ನ ನೋಡಿ ಶ್ರೀಧರ ಮೂರ್ತಿಯವರಿಗೆ ಅನುಮಾನ ಶುರುವಾಗಿದೆ. ಯಾಕೆ aparna ಇಷ್ಟು ವೀಕ್ ಆಗಿದ್ದಾರಾ ಅಂತ ಕೇಳ್ತಾರೆ. ಆಗ aparna ಹೇಳಿದ್ದೇ ಬೇರೆ. aparna ಅಂದ್ರೆ ಏನ್ ಹೇಳಿ, ಎಲೆ ತಿಂದು ಬದುಕೋಳು. ಎಲೆ ತಿಂದು ಬದುಕೋರು ಅಂದಮೇಲೆ ಹೇಗ್ ದಪ್ಪ ಇರ್ತಾರೆ ಹೇಳಿ, ನಾವೆಲ್ಲ ಹಂಗೆ ಇರೋದು ಅಂತ ಮಾತು ಮರೆಸಿದ್ರು. ಅವತ್ತು ಶ್ರೀಧರ್ ಮೂರ್ತಿಯವರಿಗೂ ಅಪರ್ಣಾಗೆ ಇಂತಹದ್ದೊಂದು ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗಲೇ ಇಲ್ಲ. aparna ಯಾವತ್ತೂ ತಮ್ಮ ಕಷ್ಟವನ್ನ ಇನ್ನೊಬ್ಬರಿಗೆ ತೋರಿಸ್ಕೊಳ್ಬೇಕು ಅಂದ್ಕೊಂಡವರೇ ಅಲ್ಲ. ನಮ್ಮ ಕಷ್ಟವನ್ನ ನೋಡಿ ಅವ್ರು ಯಾಕೆ ನೊಂದ್ಕೊಳ್ಬೇಕು, ನಮ್ಮಿಂದಾಗಿ ಅವ್ರು ಯಾಕೆ ಕಣ್ಣೀರು ಸುರಿಸ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಇದ್ರು. ಈಗ aparna ಇಲ್ಲ, ಅವರ ಸಹೋದರ ಅದು ಹೇಗಿದ್ದಾರೋ, ತಂಗಿ ನೆನಪಲ್ಲಿ ಅದೆಷ್ಟು ನಿದ್ರೆ ಇಲ್ಲದ ರಾತ್ರಿ ಕಳೆದಿದ್ದಾರೋ. ನಿಜಕ್ಕೂ ಅಣ್ಣ ತಂಗಿಯ ಬಂಧ ಗ್ರೇಟ್ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.